ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಶಾಸಕ ಮುನಿರತ್ನನ ಸವಾಲಿಗೆ ನಾವು ಸಿದ್ಧರಿದ್ದು, ನಾಳೆ ಎಲ್ಲಾ ಸಂತ್ರಸ್ತರು ಈ ಆದಿಚುಂಚನಗಿರಿ ಮಠಕ್ಕೆ ಭೇಟಿ ನೀಡುತ್ತಿರುವ ಕುರಿತು ಪತ್ರಿಕಾಗೋಷ್ಠಿಯನ್ನ ಕರೆಯಲಾಗಿತ್ತು. ಮುನಿರತ್ನ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿ, ನಾನು ಯಾವುದೇ ಅತ್ಯಾಚಾರ ಮಾಡಿಲ್ಲ, ಶ್ರೀಮತಿ ಕುಸುಮಾ ಹನುಮಂತರಾಯಪ್ಪ ಹಾಗೂ ಶ್ರೀ ಹನುಮಂತರಾಯಪ್ಪ ಈ ಬಗ್ಗೆ ಕಾಲಭೈರೇಶ್ವರನ ಸನ್ನಿಧಿಗೆ ಬಂದು ಆಣೆ ಪ್ರಮಾಣ ಮಾಡಲಿ ಅಂತ ಹೇಳಿಕೆಯನ್ನ ನೀಡಿದ್ದಾರೆ. ಮುನಿರತ್ನ ತಾನು ಅಮಾಯಕ ಎಂಬಂತೆ ಹೇಳಿಕೆ ನೀಡುತ್ತಾ ಪ್ರಕರಣದ ದಿಕ್ಕನ್ನ ತಪ್ಪಿಸಿ ಜನರಲ್ಲಿ ಸಿಂಪತಿ ಗಿಟ್ಟಿಸಿಕೊಳ್ಳುವ ಪ್ರಯತ್ನದಲ್ಲಿ ಕಾಂಗ್ರೆಸ್ ನಾಯಕರ ಮೇಲೆ ಆರೋಪವನ್ನು ಹೊರಿಸಿದ್ದಾರೆ. ಮುನಿರತ್ನ ತಾನು ಅಮಾಯಕ ಎಂಬಂತೆ ಹೇಳಿಕೆ ನೀಡುತ್ತಾ ಪ್ರಕರಣದ ದಿಕ್ಕು ತಪ್ಪಿಸಿ ಜನರಲ್ಲಿ ಸಿಂಪತಿ ಗಿಟ್ಟಿಸಿಕೊಳ್ಳುವ ಪ್ರಯತ್ನದಲ್ಲಿ ಕಾಂಗ್ರೆಸ್ ನಾಯಕರ ಮೇಲೆ ಆರೋಪವನ್ನ ಮಾಡ್ತಾ ಇದ್ದಾರೆ. ಈತ ತಪ್ಪು ಮಾಡಿಲ್ಲ ಎಂದಾದರೆ ಅತ್ಯಾಚಾರ ಪ್ರಕರಣದ ಸಂತ್ರಸ್ತೆ ದಲಿತ ನಿಂದನೆ ಪ್ರಕರಣದಲ್ಲಿ ದೂರು ಕೊಟ್ಟ ಮಾಜಿ ಕಾರ್ಪೊರೇಟರ್ ವೇಲು ನಾಯ್ಕರ್, ಒಕ್ಕಲಿಗರ ನಿಂದನೆ ಪ್ರಕರಣದಲ್ಲಿ ದೂರು ಕೊಟ್ಟ ಚೆಲುವರಾಜು, ಕಾರ್ಪೊರೇಟ್ ಮಗಳ ಮಾನಹತ್ಯೆಯದ ದೂರು ಕೊಟ್ಟ ಮಂಜುಳಾ ನಾರಾಯಣಸ್ವಾಮಿ, ಗುಂಪು ಗಲಭೆಯಲ್ಲಿ ಹತ್ಯೆ ಯತ್ನಕ್ಕೆ ಬಲಿಯಾಗಬೇಕಿದ್ದ ಲಗ್ಗೆರೆ ನಾರಾಯಣಸ್ವಾಮಿ ಮತ್ತು ಮಾಜಿ ಕಾರ್ಪೊರೇಟರ್ ಸಿದ್ದೇಗೌಡ ಬ್ಲಾಕ್ಮೇಲ್ ಮಾಡಿ ಬಲಿ ಪಡೆಯಲು ಮುನಿರತ್ನ ಸುಪಾರಿ ನೀಡಿದ್ದ ಭಗತ್ ಸಿಂಗ್ ಅರುಣ್ ಅವರನ್ನ ಆತ ಕಾಲಭೈರೇಶ್ವರನಲ್ಲಿ ಪ್ರಮಾಣಕ್ಕೆ ಕರೆಯುವ ದಮ್ಮು ಇದೆಯೇ ಅಂತ ಕೇಳಿದ್ದಾರೆ. ಮುನಿರತ್ನರಿಂದ ಸಂತ್ರಸ್ತರಾದ ನಮ್ಮನ್ನ ಆಣೆ ಪ್ರಮಾಣಕ್ಕೆ ಕರೆದ್ರೆ ನಾವೆಲ್ಲರೂ ತಯಾರಿದ್ದೇವೆ. ಕಾಲಭೈರವ ಮತ್ತು ಪರಮ ಪೂಜ್ಯ ಸ್ವಾಮಿಗಳ ಆಶೀರ್ವಾದ ಪಡೆದು ನಮಗೆ ಆದ ಅನ್ಯಾಯ ಸತ್ಯ ಎಂದು ಪ್ರಮಾಣ ಮಾಡಲು ನಾವು ತಯಾರಿದ್ದೇವೆ. ಸಾರ್ವಜನಿಕವಾಗಿ ಮಾಧ್ಯಮಗಳ ಮುಂದೆ ಚರ್ಚೆಗೆ ಸಿದ್ಧರಿದ್ದೇವೆ. ಮುನಿರತ್ನ ಈ ಪ್ರಕರಣವನ್ನ ಸುಳ್ಳು ಎಂದು ಆಣೆ ಪ್ರಮಾಣ ಮಾಡಲಿ. ನಾವೆಲ್ಲ ನೋವು ತಿಂದ ಸಂತ್ರಸ್ತರು. ದಿನಾಂಕ 28/12/2024ರ ಬೆಳಗ್ಗೆ 10 ಗಂಟೆಗೆ ಮಂಡ್ಯ ಜಿಲ್ಲೆಯ ಬೆಳ್ಳೂರು ಕ್ರಾಸ್ ಶ್ರೀ ಆದಿಚುಂಚನಗಿರಿ ಸಂಸ್ಥಾನ ಮೂಲ ಕ್ಷೇತ್ರದಲ್ಲಿ ನಾವೆಲ್ಲರೂ ಸೇರ್ತಾ ಇದ್ದೇವೆ. ಮುನಿರತ್ನ ಅವರಿಗೂ ಆಹ್ವಾನ ಕೊಡ್ತಿದ್ದೇವೆ ಅಂತ ಮಾಧ್ಯಮದ ಮುಂದೆ ಸಂತ್ರಸ್ತೆ ವೇಲು ನಾಯ್ಕರ್, ಲಗ್ಗೆರೆ ನಾರಾಯಣಸ್ವಾಮಿ, ಮಂಜುಳಾ ನಾರಾಯಣಸ್ವಾಮಿ, ಸಿದ್ದೇಗೌಡ, ಚಲುವರಾಜ, ಭಗತ್ ಸಿಂಗ್ ಅರುಣ್ ರವರು ಮಾಧ್ಯಮಗೋಷ್ಠಿಯನ್ನ ನಡೆಸಿದ್ರು.
ಸರ್, ಇವಾಗ ಹೊರಡ್ತಿದ್ದೀವಿ. ಈಗ ಒಂದು ಇದು ಮುಗ್ದಿದ ಕೂಡಲೇ ಹೊರಡ್ತೀವಿ. ಇವತ್ತೆಲ್ಲ ನಾವು ದೇವಸ್ಥಾನ ಕ್ಲೋಸ್ ಆಗೋವರೆಗೂ ನಾವು ಅಲ್ಲೇ ವೆಯ್ಟ್ ಮಾಡ್ತೀವಿ. ಅವ್ರು ಎಷ್ಟೊತ್ತಾದ್ರೂ ಬರಲಿ, ನಾವು ಅವ್ರಿಗೋಸ್ಕರ ಕಾಯ್ತಿರ್ತೀವಿ ಸರ್. ಬೇರೆ ದೇವ್ರ ಮೇಲೆ ಆಣೆ ಮಾಡೋದು ಅಷ್ಟು ಸುಲಭ ಅಲ್ಲ.
ಯಾವ್ದಾದ್ರು
ಅವರು ಪ್ರತಿ ಸಲ ಯಾವಾಗ ಯಾವಾಗ ಬೇರೆ ದೇವ್ರ ಮೇಲೆ ಆಣೆ ಮಾಡ್ತಾರೆ ಅವತ್ತೆಲ್ಲಾನು 2ರಿಂದ 3 ದಿನದ ಒಳಗಡೆ ಆ ಬೇರೆ ದೇವರು ಅವ್ರಿಗೆ ಸತ್ಯಾಂಶನ ತೋರಿಸ್ಬಿಟ್ಟಿದ್ದಾರೆ ಸರ್. 2 ದಿನ ನಿನ್ನೆ ಹೇಳಿದ್ರು ಅವರು ಬರ್ಲಿ ಆಣೆ ಮಾಡ್ಲಿ ಅಂತ ಅಂದ್ಬಿಟ್ಟು. ಇವತ್ತಾಗ್ಲೇ ದೇವ್ರು ತೋರಿಸಿದ್ದಾನೆ. ಚಾರ್ಜ್ ಶೀಟಲ್ಲಿ ಏನ್ ಸತ್ಯಾಂಶ ಇದೆ ಅನ್ನೋದು ಎಲ್ಲರೂ ನೋಡ್ತಾ ಇದೀವಿ. ಇದಕ್ಕಿಂತ ದೊಡ್ಡದು ಇಲ್ಲ ಅನ್ಕೊಂಡಿದ್ದೀನಿ.
ಮೇಡಮ್, ಅವರು ಹೇಳಿರೋದು ಇದ್ರ ಹಿಂದೆ ಕುಸುಮ ಮತ್ತೆ ಹನುಮಂತರಾಯಪ್ಪ ಇದ್ದಾರೆ, ನಾವಿಲ್ಲ ಅನ್ನೋದನ್ನ ಅವರು ಆಣೆ ಮಾಡಿ ಹೇಳಲಿ ಅಂತ ಹೇಳಿ ಅವ್ರನ್ನ ಕರ್ದಿರೋದು.
ಹ್ಮ್
ಅಲ್ಲ, ಅವ್ರು ಹೇಳಿರೋದು
ನಾನು ಬಂದಿದ್ದಿಲ್ಲ ಅದ್ರ ಜೊತೆಗೆ.
ಹ್ಮ್
ಅವರೇ ಬಂದು ಹೇಳಿದ್ರು.
ನೀವೆಲ್ಲ ಹೋಗಿ ಅಂತ ಅವ್ರು ಕೇಳ್ಕೊಂಡಿಲ್ಲ.
munirathna ಹೇಳಿದ್ದು ನಿನ್ನೆ.
ಕುಸುಮ ಮತ್ತೆ ಹನುಮಂತರಾಯಪ್ಪ ಇಬ್ರು ಕೂಡ ನಿಮ್ಮೆಲ್ಲರೂ ಹಿಂದೆ ಇದ್ದಾರೆ, ಅವ್ರು ಮಾಡ್ಸಿದ್ದಾರೆ, ಅವ್ರು ಮಾಡ್ಸಿಲ್ಲ ಅಂತ ಹೇಳೋದಕ್ಕೆ ಅವ್ರಿಬ್ರು ಬಂದು ಆಣೆ ಮಾಡ್ಲಿ ಅಂತ ಹೇಳಿರೋದು.
ಹಾಂ, ಹೇಳಿದ್ರು. ಹಾಂ.
ಸಾಧ್ಯನೇ ಇಲ್ಲ ಸರ್. ಹನುಮಂತರಾಯಪ್ಪ ಅವರಾಗ್ಲಿ ಹೇಳ್ತಾರೆ ಸರ್, ಹೇಳಕ್ಕೆ ಏನೂ ಇದಿಲ್ಲ
ಅಲ್ಲ, ಅವ್ರು ಹಂಗೆ ಹೇಳಿರೋದು, ನೀವೆಲ್ಲ ಹೋಗಿ.
ಸರ್, ಸತ್ಯನ ಮರೆ ಮಾಚಕ್ಕೆ ಯಾರ ಮೇಲಾರು
ಅಲ್ವಾ?
ಅಲ್ಲ
ಹನುಮಂತರಾಯಪ್ಪ ಅವರಾಗ್ಲಿ ಕುಸುಮ
ಎತ್ತಾಕ್ತಾರೆ.
ವಿಲಣ.
ಅವರಾಗ್ಲಿ ಇದಕ್ಕೂ ಸಂಬಂಧ ಇಲ್ಲ. ಅವ್ರು ಏನಕ್ಕೆ ಬರ್ತಾರೆ? ಹೇಳ್ಬೇಕು ಅಂತ ಅಂದ್ರೆ ಇವಾಗ ಹೇಳ್ತಿದಾರಲ್ಲ ಹನುಮಂತರಾಯಪ್ಪ ಮತ್ತೆ ಕುಸುಮ ಅಂತ ಹೇಳ್ಬಿಟ್ಟು, ನನ್ನ ಮೇಲೆ ಅತ್ಯಾಚಾರ ಆಗಿದ್ದು ಎಷ್ಟು ದಿನದ ಮುಂಚೆ, ನಾನು ಎಷ್ಟು ದಿನದ ಮುಂಚೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಅವತ್ತೆಲ್ಲ ನನ್ನನ್ನು ತಡೆದ್ರು. ಇವತ್ತು ಯಾಕೆ ಅವರಿಬ್ಬರನ್ನ ತಗೊಂಬರ್ತಿರ್ತಾರೆ ಮಧ್ಯದಲ್ಲಿ? ಅವ್ರಿಗೂ ನನಗೂ ಏನ್ ಸಂಬಂಧ ಇದೆ? ಒಬ್ಬ ನಾನು BJP ಕಾರ್ಯಕರ್ತೆಯಾಗಿ ನಾನು ವಿಜಯೇಂದ್ರ ಸರ್ನ ಹೋಗಿ ಬೇಡ್ಕೊಂಡಿದ್ದೀನಿ, ಅವ್ರು ನನ್ಗೆ ಇವತ್ತವರೆಗೂ ಸ್ಪಂದಿಸಿಲ್ಲ. ಅಶೋಕ್ ಸರ್ನ ಕೇಳ್ಕೊಂಡಿದ್ದೀನಿ, ಸ್ಪಂದಿಸಿಲ್ಲ. ನಾನು ಒಂದ್ ಮಟ್ಟಕ್ಕೆ ಕೇಳಿದ್ದೀನಿ, ಇಲ್ಲ ಅಂತಿಲ್ಲ, ಹೋಗ್ಬಿಟ್ಟು ಸರ್ ನನ್ಗೆ ಸಹಾಯ ಮಾಡಿ, ನನ್ನ ಜೊತೆಗೆ ಯಾರೂ ನಿಂತ್ಕೊಂತಿಲ್ಲ ಅಂತ ಕೇಳಿದ್ದೀನಿ. ಅದಕ್ಕೆ ನೀವು ಅವರೇ ಮಾಡ್ತಿದ್ದಾರೆ ಅನ್ನೋದು ತಪ್ಪಲ್ವಾ?
ಅಲ್ಲ, ಅವ್ರು ಅದನ್ನ ಹೇಳಿರೋದು, ಅವ್ರು ಮಾಡಿಲ್ಲ ಅಂತ ಆಣೆ ಮಾಡಲಿ ಅಂತ ಹೇಳ್ತಿದ್ದಾರೆ.
ಅದನ್ನೇ ಹೇಳಿದ್ದು.
ಸೊ ಅವರನ್ನ ಕರೆದಿದ್ರ ಅಥವಾ ಅವರನ್ನ ಸಂಪರ್ಕ ಮಾಡಿದ್ರ ನೀವು?
ಖಂಡಿತ ಇಲ್ಲ ಸರ್, ಖಂಡಿತ ಇಲ್ಲ ಸರ್, ಖಂಡಿತ ಇಲ್ಲ. ಆ ಮಟ್ಟಕ್ಕೆ ಅವರೂ ಇಲ್ಲ, ನಾನೂ ಹೋಗಿಲ್ಲ.
ಹಾಂ ಹಾಂ ಹಾಂ. ಅವ್ರೇನಾದ್ರು ಬರ್ತಾರಾ? ಕುಸುಮ ಮತ್ತು ಹನುಮಂತಪ್ಪ ಅವ್ರೇನಾದ್ರು ಬರ್ತಾರ?
ಅದು ನನಗೆ ಮಾಹಿತಿ ಇಲ್ಲ ಸರ್,
ಹಾಂ. ಸೊ ಅಲ್ಲ, ಅವ್ರು ಹೇಳಿರೋದು ಸರ್,
ಈ ಕೇಸ್ಗೂ ಅವ್ರಿಗೆ ಏನು ಸಂಬಂಧ?
ಮಾಹಿತಿ ಇಲ್ಲ ಸರ್.
ಅವ್ರು ಹೇಳಿರೋದು ನೀವು ಬನ್ನಿ ಅಂತಲೇ ಹೇಳಿಲ್ಲ, ಅವ್ರು ಇಲ್ಲ ಅನ್ನೋದನ್ನು ಅವ್ರು ಮಾಡಲಿ ಅಂತ ಹೇಳಿದ್ದಾರೆ.
ಸರ್ ಈಗಲೂ ಮುಂಚೆನೂ ಹೇಳಿದ್ದಾರೆ ಸರ್, ಯಾಕೆ ಹೇಳಿಲ್ಲ ನೀವು?
ಸೊ
ಲಾಸ್ಟ್ ಟೈಮ್ ವಿಡಿಯೋದಲ್ಲಿ ಅಬ್ಸರ್ವ್ ಮಾಡಿಲ್ವಾ? ನಿಮ್ಮ ಚಾನಲಲ್ಲೇ ಹಾಕಿದ್ದೀರಾ, ನಾನು ರೇಪ್ ಮಾಡಿಲ್ಲ ಅನ್ನೋದನ್ನ ಬೈರದೇವ್ರ ಮೇಲೆ ಸತ್ಯ ಮಾಡಿ ಹೇಳಿ ಅಂತ ಅನ್ಬಿಟ್ಟು.
ಹೌದು
ಚಲ್ವಣ್ಣನ ವಿಷಯದಲ್ಲೂ ಹಂಗೆ ಹೇಳಿದ್ರು.
ಹೌದು.
ಚಲ್ವಣ್ಣನ ವಿಷಯದಲ್ಲಿ ಹೇಳಿ 3 ದಿನಕ್ಕೆ ಹೆಂಗಾಯ್ತು? ನಾನು ರಾತ್ರಿ ಬೈರದೇವ್ರಿಗೆ ಅನ್ಕೊಂಡೆ, ಆಯ್ತಪ್ಪ ನೀನೇ ತೋರ್ಸು ಅಂತ ಅನ್ಕೊಂಡ್ವಿ. ಬೆಳಗಾಗೋಷ್ಟ್ರಲ್ಲಿ ಭಗವಂತನೇ ತೋರ್ಸ್ದ. ಇದಕ್ಕಿಂತ ಇನ್ನೇನಿದೆ ಸರ್ ಸಾಕ್ಷಿ? ಬರ್ಲಿ, ಅವರು ಆಣೆ ಮಾಡ್ಲಿ, ನಾನು ರೆಡಿ ಇದ್ದೀನಿ. ಯಾಕಂದ್ರೆ ನನ್ನಲ್ಲಿರೋದು ಸತ್ಯ ಸರ್. ನಾನು ಒಂದು ಹೆಣ್ಣಾಗಿ ಇಷ್ಟು ಧೈರ್ಯ ಮಾಡಿ ಇಷ್ಟನ್ನೆಲ್ಲ ಸಹಿಸ್ಕೊಂಡು ಬೇರೆ ಹೆಣ್ಮಕ್ಳು ಈ ಥರ ಆಗ್ಬಾರ್ದು ಅಂತ ನಾನು ಬಂದು ಇವತ್ತು ನಿಂತಿದ್ದೀನಿ. ಅದಕ್ಕೆ ದೇವ್ರು ನನ್ನ ಜೊತೆ ನಿಂತಿದ್ದಾನೆ ಸರ್. ರತ್ನಮ್ಮ ಅವರು ಕರೆದಿದ್ದಾರೆ, ಕಾಲಭೈರವನ ಮೇಲೆ ಆಣೆ ಮಾಡಿ ಅಂತ ಹೇಳ್ಬಿಟ್ಟು. ನಾನು ಸಿದ್ಧ ಇದ್ದೀನಿ, ಕಾಲಭೈರವನ್ಗೆ ಹೋಗ್ಬೇಕು ಅಂತ ನಾವೆಲ್ಲರೂ ಹೊರಟಿದ್ದೀವಿ. ಬನ್ನಿ ಮುನಿರತ್ನ ಅವರೇ, ನಾವು ನಿಮಗೋಸ್ಕರ ಕಾಯ್ತಿರ್ತೀವಿ. ನಾನು ರೆಡಿ ಇದ್ದೀನಿ, ನನ್ನ ಮೇಲೆ ಅತ್ಯಾಚಾರ ಆಗಿದೆ, ನೀವು ಏಡ್ಸ್ ಟ್ರ್ಯಾಕ್ ಮಾಡಿಸಿರೋದು ಸತ್ಯ ಅಂತ ಅಂದ್ಬಿಟ್ಟು ನಾನು ಭೈರವನ ಮೇಲೆ, ನನ್ನ ಮನೆ ದೇವರು ಕಾಲಭೈರವ, ನಾನು ಭೈರದೇವರು ಒಪ್ಲೋಳಾಗಿದ್ದೀನಿ, ನಾನು ಆಣೆ ಮಾಡೋಕ್ಕೆ ರೆಡಿ ಇದ್ದೀನಿ. ನೀವು ನಿಮ್ಮ ಮಾತನ್ನ ಅಲ್ಲಿ ಹೆಂಗೆ ಸಮರ್ಥನೆ ಮಾಡ್ಕೋತೀರಾ ಅಂತ ನಾನು ನೋಡ್ತೀನಿ. ಬನ್ನಿ, ನಾನು ವೆಯ್ಟ್ ಮಾಡ್ತಿರ್ತೀನಿ.
ನಮಸ್ಕಾರ. ಇವತ್ತು ಮುನಿರತ್ನವರು ಏನು ಸುಳ್ಳು ಕೇಸು ಸುಳ್ಳು ಕೇಸ್ ಹಾಕವ್ರೆ, ಅವ್ರಿವ್ರು ಹೇಳ್ಕೊಟ್ಟಿದ್ದಾರೆ ಅಂತ ಆಪಾದನೆ ಮಾಡ್ತಾ ಇದ್ದಾರೆ. ಅವರ ಸತ್ಯನ ಮರೆಮಾಚಕ್ಕೋಸ್ಕರ ಜನಗಳ ಹತ್ರ ಒಂದು ಸಿಂಪತಿ ಗಿಟ್ಟಿಸ್ಕೊಳ್ಳೋಕ್ಕೆ ಬನ್ನಿ, ಇವತ್ತು ನೀವು ಕಾಲಭೈರವೇಶ್ವರನಿಗೆ ನಾನು ಆಣೆ ಮಾಡೋಣ ಅಂತ ಹೇಳಿದಿರ, ನಾನು ಹೊರಟಿದ್ದೀನಿ ಮುನಿರತ್ನವರೇ, ನೀವು ಬನ್ನಿ, ನಾನು ಆಣೆ ಮಾಡ್ತೀನಿ. ನೀವು ನನ್ನ ಹತ್ರ ಲಂಚ ಕೇಳಲಿಲ್ವಾ? ನಿಮ್ಮ ಮನೆ ದೇವರು ವೆಂಕಟೇಶ್ವರನ ಆಣೆ ಮೇಲೆ ನೀವು ಆಣೆ ಮಾಡಿಸ್ಕೊಳ್ಳಿಲ್ವಾ? ಆ ದಲಿತ ಒಲಿಯನ್ ಮಾತು ಕಟ್ಕೊಂಡು ನೀನು ನನಗೆ ದುಡ್ಡು ಕೊಡಲ್ಲ, ನೀನು ಆ ದೇವ್ರ ಮೇಲೆ ಆಣೆ ಮಾಡು ಅಂತ ನೀನು ನನಗೆ ಹೇಳಲಿಲ್ವಾ? ಬಾ, ನಾನು ಸತ್ಯ ಮಾಡ್ತೀನಿ. ನೀನು ಆ ವೆಂಕಟೇಶ್ವರ ಮೇಲೆ ಆಣೆ ಮಾಡಿಸಿದ್ಯಾ, ನನ್ನ ಹತ್ರ ದುಡ್ಡು ಕೊಡ್ಲೇಬೇಕು ಅಂತ.
ನೀನು. ಅದಾದ್ಮೇಲೆ ಕಾಲು ಹಿಡ್ಕೊಂಡು ನನಗೆ ಕಾಲಿಗೆ ಮುಗಿದ್ಬಿಟ್ಟು ನಾನು 5 ವರ್ಷ MLA, ನನ್ನನ್ನು ಯಾರು ಏನು ಮಾಡೋಕ್ಕಾಗಲ್ಲ, ನಾನು ಹೇಳಿದ್ದೆ, ನಾನು ಆಡಿದ್ದೆ ಆಟ ಅಂತ ಕೇಳಿಲ್ವ ನೀನು? ನನ್ನ ಹೀನಾಮಾನವಾಗಿ ನನ್ನ ತಾಯಿ ಬೈದೆ, ನನ್ನ ಬೈದೆ, ನನ್ನ ಹೆಂಡ್ತಿನ ಬೈದೆ, ಬೈಲಿಲ್ವ? ಇದೆಲ್ಲ ಸುಳ್ಳ ಮುನಿರತ್ನವ್ರೆ? FSL ವರದಿ ಬರಲಿ, ಅದೆಲ್ಲ ಸುಳ್ಳು ಹೇಳ್ಬಿಟ್ಟು ಕಂಪ್ಲೇಂಟ್ ಕೊಡ್ಸಿದ್ದಾರೆ ಅಂತ ಹೇಳಿದೆ. ಇದೆಲ್ಲ ಸುಳ್ಳ ಮುನಿರತ್ನವ್ರೆ? ಬನ್ನಿ, ನಾನು ಬರ್ತೀನಿ, ನೀವು ಬನ್ನಿ, ನಾನು ನೇರವಾಗಿ ನಿಮಗೆ ಕರಿತಾ ಇದ್ದೀನಿ, ಬನ್ನಿ. ಆಲೆ ಹಿಂದೆನೂ ನಿಮಗೆ ಕರೆದಿದೆ ಸರ್, ಬನ್ನಿ, ಯಾವುದಾದ್ರೂ ಒಂದು ಸಾರ್ವಜನಿಕ ಸಭೆಯಲ್ಲಿ ಕೂತ್ಕೊಳ್ಳಿ. ಸತ್ಯ ಸತ್ಯಾಂಶ ಇನ್ನೂ ಸಾಕಷ್ಟು ಇದೆ ಮುನಿರತ್ನವರೇ, ನಿಂದು ಇಷ್ಟೇ ಅಲ್ಲ, ಎಷ್ಟು ಹಿಂಸೆ ಕೊಟ್ಟಿದ್ಯಾ ನನಗೆ ನೀನು. ಬಾ, ನೀನು ಸತ್ಯ ಮಾಡು, ನೀನು ಕರೆಕ್ಟಾಗಿದ್ರೆ ಸತ್ಯ ಮಾಡಿಬಿಟ್ಟು ಇಲ್ಲ ನಾನು ಮಾಡಿಲ್ಲ ಅಂತ ಹೇಳು. FSL ಬಂದಿದ ತಕ್ಷಣ ನಾನು ರಾಜೀನಾಮೆ ಕೊಡ್ತೀನಿ ಹಿಂದೆ, ಎಲ್ಲಪ್ಪ ಕೊಟ್ಟೆ ರಾಜೀನಾಮೆ? ಇವಾಗ ಹೇಳ್ತಿ. ಇದನ್ನೆಲ್ಲ ಬಿಟ್ಬಿಟ್ಟು ಯಾವುದೋ ಒಂದು ಮೊಟ್ಟೆ ವಿಷಯ ತಗೊಂಬಂದ್ಬಿಟ್ಟು ನೀನು ಸಿಂಪತಿ ಕ್ರಿಯೇಟ್ ಮಾಡ್ಕೊಳ್ಳೋಕ್ಕೆ ಹೊರಟಿದ್ಯಾ ಮುನಿರತ್ನರೇ? ದೇವರು ಯಾವುದೇ ಕಾರಣಕ್ಕೂ ನಿನಗೆ ಕ್ಷಮಿಸಲ್ಲ ಮುನಿರತ್ನರೇ. ಇದು ನಿನಗೆ ಶಿಕ್ಷೆ ಆಗೇ ಆಗುತ್ತೆ, ತಕ್ಕ ಶಿಕ್ಷೆ ಆಗುತ್ತೆ ಮುನಿರತ್ನರೇ. ಬನ್ನಿ, ನಾನು ಬರ್ತಾ ಇದ್ದೀನಿ, ನೀವು ಬನ್ನಿ ಮುನಿರತ್ನರೇ, ಆಣೆ ಮಾಡೋಣ. ನನಗೂ ಬುದ್ಧಿ ಇದೆ ಮುನಿರತ್ನರೇ, ಬೇರೆಯವ್ರ ಮಾತು ಕೇಳ್ಬಿಟ್ಟು ನಿನ್ನ ಮೇಲೆ ಕಂಪ್ಲೇಂಟ್ ಕೊಡೋಕ್ಕೆ. ಇವತ್ತೇನಾದರೂ ನಾನು ಸುಳ್ಳು ಕಂಪ್ಲೇಂಟ್ ಕೊಟ್ಟಿದ್ರೆ ನನ್ನನ್ನು ಬಿಟ್ಟಿರುವ ಮುನಿರತ್ನರೇ? ಬಿಡ್ತಾ ಇರಲಿಲ್ಲ. ಅದೆಲ್ಲ ಸತ್ಯಾಂಶ ಬಂದಿದೆ, FSL report ಬಂದಿದೆ, ಬನ್ನಿ, ನನ್ನ ಹತ್ರ ಇದೆ FSL report ಇದೆ, ಬನ್ನಿ. ಹೊರಡ್ತಾ ನೀನೆ ಬನ್ನಿ ಮುನಿರತ್ನರೇ, ನಾನು ಬೈದಿಲ್ಲ ಅಂತ ಆಣೆ ಮಾಡಿ. ನನ್ನ ತಾಯಿ ಕರೆದಿದ್ಯಾ ಅವತ್ತು, ವೀರಾವೇಶವಾಗಿ ಮಾತಾಡ್ದಲ್ಲ, ಇವತ್ತು ಹೇಳಲ್ವಾ ನೀನು? ಇವತ್ತು ಹೇಳು ಅದೇ ಥರನೇ, ನಾನೇ ಬೈದಿದ್ದು ಅಂತ ಹೇಳಪ್ಪ. ಈಗ ಯಾಕೆ ನಾನು ಬೈದಿಲ್ಲ ಅಂತ ತಪ್ಪಿಸ್ಕೊತಾ ಇದ್ದಿ? ಬನ್ನಿ, ನಾನು ಕಾಲಭೈರವೇಶ್ವರ ಹೋಗಿ ಆಣೆ ಮಾಡ್ತಾ ಇದ್ದೀನಿ, ನೀವು ಬನ್ನಿ, ನಾನು ಕರಿತಾ ಇದ್ದೀನಿ, ಬನ್ನಿ ಮುನಿರತ್ನರೇ.
Mister rapist Munirathna, fraud Munirathna, goonda Munirathna, ನೀನು ನಮ್ಮನ್ನೆಲ್ಲ ನಮ್ಮ ನಾಯಕರನ್ನ ಕರೆದಿದೀಯ, ನಮ್ಮ ಕುಸುಮ ಹನುಮಂತರಾಯಪ್ಪರನ್ನ ಹನುಮಂತರಾಯಪ್ಪರನ್ನ. ಅನ್ಯಾಯ ಆಗಿರೋದು ನಮ್ಗಳಿಗೆ, ಕಂಪ್ಲೇಂಟ್ ಕೊಟ್ಟಿರೋರು ನಾವು. ಕಂಪ್ಲೇಂಟ್ ಕೊಟ್ಟಿರೋದು ನಿನ್ನ ಸತ್ಯನೋ ಸುಳ್ಳು ನಮಗೆ ಗೊತ್ತು, ನಿನಗೆ ಗೊತ್ತು. ನೀನು ಬಾ, ಆಣೆ ಮಾಡ್ಲಿಕ್ಕೆ ನಾವು ಬರ್ತಿದ್ದೀವಿ. ಇವತ್ತು ನನ್ನ ಶ್ರೀಮತಿ ಸೀರೆ ಎಳಿಸಿದ್ದು ಸಭೆಯಲ್ಲಿ ಶಿಕ್ಷೆ ತಪ್ಪಿದ್ದಲ್ಲ. ದ್ರೌಪದಿಗೆ ಸೀರೆ ಎಳಿಸಿ 14 ವರ್ಷ ಆದಮೇಲೆ ಅವ್ರ ಹೆಂಗೆ ರಕ್ತ ಕರ್ಕೊಂಡು ಸತ್ರು, ನೀನು ಸಾಯ್ಬೇಕು. ಯಾರ ಮನಸ್ಸು ತಣ್ಣಗಿರೋಕ್ಕಾಗಲ್ಲ. ಕೋರ್ಟ್ ನೀನು ಗಲ್ಲಿಗೆ ಏರಿಸ್ಬೇಕು. ಅದಕ್ಕಿಂತ ದೊಡ್ಡ ಪಾಪ ನಿನಗೆ, ಅದಕ್ಕಿಂತ ಇನ್ಯಾವ ದೊಡ್ಡ ಶಿಕ್ಷೆ ಇಲ್ಲ. ಮಿಸ್ಟರ್ munirathna, ನನ್ನ ಶ್ರೀಮತಿ ಕೊಲ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದು, ತೊಂದರೆ ಕೊಟ್ಟಿದ್ದು ನಿಜ. ನಾವು ಭೈರವೇಶ್ವರ ಅವರ ಮನೆ ದೇವರು, ನನ್ನ ಶ್ರೀಮತಿಯವ್ರದ್ದು ಚುಂಚನಗಿರಿ ಭೈರವೇಶ್ವರ, ನಾವು ಸಹ ಬರ್ತಿದ್ವಿ. ನನ್ನನ್ನಿಗೆ ಕೊಲೆ ಮಾಡಲಿಕ್ಕೆ, ಹನಿ ಡ್ರಾಪ್ ಮಾಡಲಿಕ್ಕೆ ನೀನು ಸುಪಾರಿ ಕೊಟ್ಟಿರೋದು ಸಹ ಸತ್ಯ. ಅದು ಸುಳ್ಳಾದರೆ ನೀನು ಬಂದೇಳು. ನಿನಗೆ ನಮ್ಮನ್ನು ಯಾಕೆ ಟಾರ್ಗೆಟ್ ಮಾಡಿದೆ ಅಂದರೆ, ನಿನಗೆ ಅಧಿಕಾರ ಹಣ ಸಿಕ್ಕಿದ ತಕ್ಷಣ ನೀನು ಒಕ್ಕಲಿಗರ ದ್ವೇಷ ಆದೆ. ಯಶವಂತಪುರದಿಂದ ಸ್ಟಾರ್ಟ್ ಆದರೆ ಗಂಗಾ ಅವರು, ಗೋಪಾಲಣ್ಣವರು, ಮಾಜಿ ಕಾರ್ಪೊರೇಟರ್ ಶ್ರೀನಿವಾಸು, ಪೀಣ್ಯ ಬಂದ ತಕ್ಷಣ ಆಸಾ ಸುರೇಶು, ಈ ಭಾಗ ಬಂದ ತಕ್ಷಣ ಲಕ್ಷ್ಮೀಕಾಂತ್ ರೆಡ್ಡಿ ಅವ್ರನ್ನ ಟಾರ್ಗೆಟ್ ಮಾಡಿದೆ, ಶಿವಣ್ಣವ್ರನ್ನ ಟಾರ್ಗೆಟ್ ಮಾಡಿದೆ, ನಾರಾಯಣ ಸ್ವಾಮಿನ ಟಾರ್ಗೆಟ್ ಮಾಡಿದೆ, ನಮ್ಮಲ್ಲೇ ತಂದಿಕ್ಕಿ ಸಿದ್ದೇಗೌಡ್ರನ್ನ ಟಾರ್ಗೆಟ್ ಮಾಡಿದೆ, ಮುಂದಕ್ಕೆ ಹೋಗ್ತಾ ಅಲ್ಲಿ ಗೋವಿಂದರಾಜನ್ ಟಾರ್ಗೆಟ್ ಮಾಡಿದೆ, ಕುಸುಮಾನ್ ಹನುಮಂತರಾಯಪ್ಪರನ್ನ ಟಾರ್ಗೆಟ್ ಮಾಡಿದ್ಯಾ, ಹನುಮಂತರಾಯಪ್ಪರ ಟಾರ್ಗೆಟ್ ಮಾಡಿದ್ಯಾ,
ಜೋಶಿ ಎಲ್ಲ ಖರ್ಚು ಮಾಡಿ ಪೂರ ದೇವಸ್ಥಾನ ಖುಷಿ ತಪ್ಪಾಗ್ತದೆ ಅಂತಲ್ಲ, ಇದು ಸಿದ್ಧಾಂತ. ಈ ಥರ ಇದೆಯಂತೆ. ಅಂತ ಅಂತ ಚೆನ್ನಾಗಿ
ರಾಮಚಂದ್ರ ಯಾರನ್ನ ಬಿಟ್ಟಿದ್ಯಪ್ಪ ಒಕ್ಕಲಿಗರ ನಾಯಕರ ಕ್ಷೇತ್ರದಲ್ಲಿ?
ಮಗ
ಹನಿ ಡ್ರಾಪ್ ಮಾಡಿದ್ಯಾ, ಹನಿ ಡ್ರಾಪ್ ಮಾಡ್ಸಕ್ಕೆ ಹೇಳಿದ್ಯಾ, ರೌಡಿ ಶೀಟ್ರ್ ಮಾಡಿದ್ಯಾ, ಕೊಲೆ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟಿದ್ಯಾ?
ತಪ್ಪು ಪ್ರೊಸೀಜರ್ ಜೋಶಿ ಅವರೇ, ನಿಮ್ಮ ಮಗ ಎಸ್ಕೋರ್ಟ್ ಮಾಡಿ ಒಂದು ಕಾಲಲ್ಲಿ ನಿಂತ್ಕೊಂಡು ತಪ್ಪು ಜೋಶಿ ಅವರೇ.
ಕೃಷ್ಣಮೂರ್ತಿ, ಪೀಣ್ಯ, ಚೌಲ್ಟ್ರಿ, ಒಬ್ಬ ಒಕ್ಕಲಿಗ ಸ್ಥಳೀಯ ನಾಯಕರನ್ನೂ ಬಿಟ್ಟಿಲ್ಲ, ಎಲ್ಲರನ್ನೂ ಮುಗಿಸಿದ್ಯಾ ಒಂದಲ್ಲ ಒಂದು ರೀತಿಯಲ್ಲಿ. ಅದು ಮುಗಿದು ರಾಜ್ಯದ ಲೆವೆಲಲ್ಲಿ ಇವತ್ತು HIV injection ಕೊಟ್ಟು ನಮ್ಮ ಸಮುದಾಯದ ನಾಯಕರು BJPಲಿ ರಾಜ್ಯದ ಮುಂದಿನ ನಾವೆಲ್ಲ ಸಮುದಾಯ ಕನ್ಸ್ಕೊಳ್ತಕ್ಕಂಥ ಅಶೋಕ್ ಅಣ್ಣವ್ರನ್ನ ಇಡೀ ವಂಶಕ್ಕೆ ಕಳಂಕ ತಂದವರು ಕೊಲ್ಲೋ ಪ್ರಯತ್ನ ಮಾಡಿದೆ. ಇವತ್ತು DK Shivakumar Suresh ಅಣ್ಣವ್ರ ಮೇಲೆ ಟೆರರಿಸ್ಟ್ಗಳು ಕರೆಸಿ ಕೊಲ್ತಾರೆ ಅಂತೇಳಿ ಹೇಳ್ತಿದ್ಯಾ? ಟೆರರಿಸ್ಟ್ ಸಂಪರ್ಕ ನಿನಗಿದೆಯಾ? ಫಸ್ಟ್ ಇಷ್ಟೊತ್ತು ಬಂಧಿಸ್ಬೇಕಿತ್ತು. ಟೆರರಿಸ್ಟ್ ಸುದ್ದಿ ಎತ್ತಿದ್ದಾರೆ ಅಂದರೆ ಇವನು ಎಲ್ಲೋ ಈಗ ಟೆರರಿಸ್ಟ್ಗಳಿರೋದು ಭಾರತದಲ್ಲಿ ಇದ್ದಾರ, ಇರೋದು ಪಾಕಿಸ್ತಾನ, ಅವ್ರ ಸಂಪರ್ಕದಲ್ಲಿ ಇದ್ದಾನೆ ನಂಗಾಯ್ತು ಅವನೇ ಹೇಳಿರೋದು ಪ್ರಕಾರ.
ನಿಮ್ಗೆ ಬೇಕಾದ್ರೆ ನಾನು ನಡೆಯುತ್ತೆ.
ಅಂದರೆ ಏನಾದರೂ ರೂಪಿಸ್ತಾ ಇದ್ದಾನೆ ಅಂತ. ಇನ್ನು ನಮ್ಮ ಮಾಜಿ ಮುಖ್ಯಮಂತ್ರಿ ಕುಮಾರಣ್ಣವ್ರ ಕುಟುಂಬಕ್ಕೂ ಬಿಟ್ಟಿಲ್ಲ, ಪಾಪ ಇದೆಯೋ ಇಲ್ವೋ ಸುಳ್ಳು ಹೇಳಿ ಇವತ್ತು ನನ್ನ ಶ್ರೀಮತಿದು ವಿಡಿಯೋ ಇದೆ ಇದೆ, ನಾರಾಯಣ ಸ್ವಾಮಿ ಇದೆ ಇದೆ ಅಂತೇಳಿ ನಮ್ಮ ಮನೆಯಿಂದ ಆಚೆ ಓಡಾಡಕ್ಕೆ ಮಾಡಿದ್ವಿ. ಇಲ್ಲ ಅನ್ನೋದು ನಮಗೆ ಗೊತ್ತು. ಪಾಪ ನಿಖಿಲ್ದು ಇಲ್ಲದೆ ಇರ್ಬೋದು, ನಿಖಿಲ್ದಿಲ್ಲ, ಅವ್ರಂಥ ಕುಟುಂಬದವರಲ್ಲ. ಕುಮಾರಣ್ಣ ಒಳ್ಳೆ ಸಂಸ್ಕಾರ ಕೊಟ್ಟಿದ್ದಾರೆ, ಆದರೆ ನೀನು ಊರು ತುಂಬ ಹೇಳ್ತೀಯಲ್ಲ, ಆ ಕುಟುಂಬನ ಹಾಳು ಮಾಡ್ತಿದೆಯಲ್ಲ. ಕುಮಾರಣ್ಣ ಕುಟುಂಬ ಹಾಳು ಮಾಡಬೇಕು, ಅವ್ರು ಮುಖ್ಯಮಂತ್ರಿ ಆಗಬಾರ್ದು. DK ಶಿವಕುಮಾರ್ನ ಹಾಳು ಮಾಡಬೇಕು, ಅವ್ರು ಮುಖ್ಯಮಂತ್ರಿ ಆಗಬಾರ್ದು. ಅದಕ್ಕೆ ನೆಕ್ಸಿಲಿಟ್ ಇದು ಕೊಡ್ತೀಯ. ಅಶೋಕ್ ಅಣ್ಣ ಮುಂದೆ ಮುಖ್ಯಮಂತ್ರಿ ಆಗಬಾರ್ದು, ಅವ್ರಿಗೆ HIV injection ಕೊಡ್ತೀಯ. ನಿನಗೆ ಒಂದು ಸಣ್ಣ ಕಾರ್ಪೊರೇಟ್ರಿಂದ ರಾಜ್ಯದ ದೇಶಕ್ಕೆ ಅನ್ನ ಹಾಕಂತ ಸಮುದಾಯ ಇವತ್ತು 2 ಬಾರಿ ನೀನು ಭೈರವೇಶನ್ ತಗೊಂಡೆ, 2 ಬಾರಿ ನೀನು ಮಾಡಿರೋ ತಪ್ಪು ಅಂತ ಬಂತು. ನಿನ್ ಪ್ರಜ್ಞೆ ಇಲ್ವಾ? ಮತ್ತೆ ಮತ್ತೆ ಕರಿತೀಯ. ಇವತ್ತು ನಾವೆಲ್ಲ ಹೋಗ್ತಾ ಇದೀವಿ, ನಮ್ಗೆಲ್ಲರಿಗೂ ಸಹ ಅಧಿದೇವತೆ ಮೂಲ ಕ್ಷೇತ್ರ ಆದಿಚುಂಚನಗಿರಿ ಬೆಳ್ಳೂರ ಹತ್ರ ಹೋಗ್ತಾ ಇದೀವಿ. ನೀನು ನಿಜವಾಗ್ಲೂ ಇದಿದ್ರೆ, ನೀವು ನಿಜವಾಗ್ಲೂ ಇನ್ನು ರೌಡಿ ಹಿನ್ನೆಲೆ ಇಲ್ದಿದ್ರೆ, ನೀವು ಗಡಿಪಾರಾಗಿ ಇಲ್ಲಿ ಬರ್ದಿದ್ರೆ, ಕ್ರಿಮಿನಲ್ ಹಿನ್ನೆಲೆ ಇರತಕ್ಕಂಥ ನೀನು, ಕ್ರಿಮಿನಲ್ ಆಗಿ ನಡ್ಕೊಳ್ತಕ್ಕಂಥ ನೀನು ಈ ನಾಡಿಗೆ ಅನ್ನ ಕೊಡ್ತಕ್ಕಂಥ ಒಂದು ಸಮುದಾಯ ಟಾರ್ಗೆಟ್ ಮಾತಾಡ್ತಿದ್ಯಲ್ಲ, ನೀನ್ ತಾಕತ್ತಿದ್ರೆ, ನೀನು ನಿಜವಾಗ್ಲೂ ಅಪ್ಪ ಅಮ್ಮನಿಗೆ ಹುಟ್ಟಿದ್ರೆ ಬಂದಲ್ಲಿ ಪ್ರಮಾಣ ಮಾಡು ದೇವ್ರ ಮುಂದೆ. ಭಗವಂತ ಏನು ಅಂತ ನಿನ್ಗೆ ಶಿಕ್ಷೆ ಕೊಟ್ಟು ತೋರಿಸ್ತಾನೆ. ನಾವೆಲ್ಲ ಓಡ್ತಾ ಇದೀವಿ, ನಿನ್ಗಾಗಿ ಕಾಯ್ತೀವಿ. ದಯಮಾಡಿ ಮಾಧ್ಯಮದ ಸ್ನೇಹಿತರು ಆ ಮೂರ್ಖನಿಗೆ, ಆ ಮೂರ್ಖ MLAಗೆ, ಇಂಥ ಕೊಳಕ MLAಗೆ ನಾವು ದಿನ ಕ್ಷೇತ್ರದಲ್ಲಿ ನೋಡಬೇಕಾಗಿದೆ. ತಲುಪಿಸಿ, ಅವ್ನು ಬರಲಿ ಅಲ್ಲಿಗೆ.
ಜೈಲ್ಗೆ ಹಾಕಿಯೋ, ನಿನಗೆ ಶಿಕ್ಷೆ ಕೊಡಿಸೋ, ಇವೆಲ್ಲ ಮಾಡೋಂಥದ್ದೆಲ್ಲ ನಮ್ಮ ಗುರಿ. ನಿನ್ನೆಲ್ಲ ಕೆಟ್ಟು ಒಂದು ದೆವ್ವ ಸೇರ್ಕೊಂಡಿದೆಯಲ್ಲ, ಲಂಚ ಕೇಳಬೇಕು, ಬಡವ್ರನ್ನ ಒದಿಬೇಕು, ಜಾತಿ ನಿಂದನೆ ಮಾಡಬೇಕು, ಇಂಥ ಒಂದು ಕೆಟ್ಟದ ಒಂದು ವಿಷಯ, ಒಂದು ಇದಿಲ್ಲ, ದೆವ್ವ ಇದೆಯಲ್ಲ, ಅದನ್ನ ಹೊರಗಡೆ ಕಲಿಸಿ ನೀನು ಸಾಮಾನ್ಯ ಮನುಷ್ಯನಾಗಿ ಒಳ್ಳೆಯವನಾಗಿ ಬದುಕಬೇಕಪ್ಪ ಅಂತ ನಾವು ದೇವ್ರ ಹತ್ರ ಕೇಳ್ಕೊಂತೀವಿ. ನೀನು ಕೆಟ್ಟದಾಗಬೇಕು ನಾವೆಲ್ಲೂ ಕೇಳ್ಕೊಳ್ಳಲ್ಲ. ಆದರೆ ಪದೇ ಪದೇ ನೀನು ಮಾಡೋ ಕೃತ್ಯಗಳನ್ನ ಮುಚ್ಚಿಕ್ಕಿ ಮತ್ತೆ ಮತ್ತೆ ಹೊಸದಾಗಿ ತಿರ್ಗ ಮಾಡೋಂಥ ಒಂದು ನಿಟ್ಟಿನಲ್ಲಿ ಹೋಗ್ತಾ ಇದೆಯಲ್ಲ, ಅದು ತಪ್ಪು. ಬಹಿರಂಗವಾಗಿ ಇವತ್ತು ನಿಮಗೆ ಟೈಮ್ ಇಲ್ಲ, ದೇವ್ರ ಮುಂದೆ ಬಾ, ಕಾಲಭೈರೇಶ್ವರನ ಹತ್ರ ನಾವು ಹೋಗ್ತಾ ಇದ್ದೀವಿ, ನೀನು ಬಾ, ನಾವು ನಮ್ಗೆ ತೊಂದರೆ, ನಮ್ಮ ತೊಂದರೆ ಆಗಿದೆ ಅನ್ನೋದಕ್ಕೆ ನಾವು ಸತ್ಯ ಮಾಡ್ತೀವಿ. ನೀನು ತಿದ್ದುಕೊಳೋ ಒಂದು ಮನೋಭಾವ ಇದ್ದು ನಿನಗೆ ನಿನ್ನ ಕುಟುಂಬಕ್ಕೆ ಒಳ್ಳೇದಾಗಬೇಕಂತ ಏನಾದರೂ ಇದ್ದರೆ ದೇವ್ರ ಹತ್ರ ಬಂದು ಇಷ್ಟು ದಿನ ನಾನು ಮಾಡಿದ್ದು ನನ್ನ ತಪ್ಪುಗಳನ್ನ ಕ್ಷಮಿಸು ದೇವರೇ, ಇನ್ಮೇಲೆ ಒಳ್ಳೆ ಮನುಷ್ಯನಾಗಿ ನಾನು ಬದುಕ್ತೀನಿ ಅಂತ ಹೇಳಿ ದೇವ್ರ ಹತ್ರ ಬಂದು ನಿನ್ನ ತಪ್ಪನ್ನ ಅರಿವು ಮಾಡ್ಕೊಂಡು ಕೈ ಮುಕ್ಕೊಂಡು ಹೋಗು, ಖಂಡಿತ ನೀನು ದೇವ್ರು ಒಳ್ಳೇದು ಮಾಡ್ತಾನೆ. ಇಲ್ಲಾಂದ್ರೆ ಆ ದೇವರು ನಿನ್ಗೆ ಏನು ಶಿಕ್ಷೆ ಕೊಡ್ಬೇಕು ಕೊಡ್ತಾ ಇದ್ದಾನೆ. ಈಗ ನಾವೆಲ್ಲ ಆದಿಚುಂಚನಗಿರಿ ದೇವಸ್ಥಾನಕ್ಕೆ ನಮ್ಗಾಗಿರೋ ಕೃತ್ಯ ನಿಜ ಅಂತೇಳಿ ಹೇಳೋದಕ್ಕೆ ನಾವು ಸತ್ಯ ಮಾಡೋಕ್ಕೆ ನಾವೆಲ್ಲ ಹೊರಟಿದ್ದೀವಿ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.